Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ತಗೊಳ್ತಿರೋವಂಥದ್ದು ತುಂಬಾನೇ ಎಫೆಕ್ಟಿವ್ ಆಗಿರುವಂತಹ ಡ್ರಿಂಕನ್ನು ತಗೋತಾ ಇದ್ದೀನಿ. ಈ ಡ್ರಿಂಕನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಹಿಂದಿನ ವಿಡಿಯೋದಲ್ಲೇ ತೋರಿಸಿದ್ದೀನಿ. ಆ ರೀತಿಯಾಗಿ ಮಾಡ್ಕೊಳ್ಳಿ, ತುಂಬಾ ಎಫೆಕ್ಟಿವ್ ಆಗಿದೆ ಅಂತಾನೆ ಹೇಳ್ಬೋದು ಈ ಡ್ರಿಂಕು. ಹಾಗೆ ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ನ ಇಡ್ಲಿನ ಮಾಡ್ಕೊಂಡಿದ್ದೀನಿ. ತುಂಬಾ ದಿನಗಳೇ ಆಗಿತ್ತು ಇಡ್ಲಿ ಮಾಡೇ ಇರಲಿಲ್ಲ. ಅದರಲ್ಲೂ ಈ ಸಮ್ಮರ್ ಟೈಮಲ್ಲಿ ಇಡ್ಲಿ ಹಿಟ್ಟು ತುಂಬಾ ಚೆನ್ನಾಗಿ ಉಕ್ಕುತ್ತೆ ಅನ್ನೋದ್ರಿಂದ ನಾನು ಇವತ್ತು ಇಡ್ಲಿನ ಮಾಡ್ಕೊಂಡಿದ್ದೀನಿ. ಇವತ್ತು ಮಾಡ್ಕೊಂಡಿರೋಂಥ ಇಡ್ಲಿ ಬಂದ್ಬಿಟ್ಟು ಬ್ರೌನ್ ರೈಸ್ ಅಕ್ಕಿಯಲ್ಲಿ ಮತ್ತು ಸ್ವಲ್ಪ ವೈಟ್ ರೈಸ್ ಅಕ್ಕಿಯಲ್ಲೂ ಕೂಡ ಮಿಕ್ಸ್ ಮಾಡಿ ನೆನೆಸಿಟ್ಟು ರುಬ್ಬಿ ಇಡ್ಲಿನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಆ್ಯಂಡ್ ಸಾಫ್ಟಾಗೂ ಕೂಡ ಆಗಿತ್ತು. ನೀವು ಫುಲ್ಲು ಬ್ರೌನ್ ರೈಸಲ್ಲೇ ಮಾಡ್ಕೋತೀನಿ ಅಂದ್ರೂ ಕೂಡ ಮಾಡ್ಕೋಬೋದು. ಕಲರ್ ಸ್ವಲ್ಪ ಇನ್ನೊಂಚೂರು ಚೇಂಜ್ ಆಗುತ್ತೆ. ಫುಲ್ಲು ಬ್ರೌನ್ ರೈಸಲ್ಲೇ ಮಾಡಿದ್ರೆ ನಮ್ಮನೆಯವ್ರು ತಿನ್ನೋದಿಲ್ಲ, ಹಾಗೆ ಬಾಕ್ಸ್ಗೂ ಕೂಡ ಹಾಕಬೇಕಾಗುತ್ತಲ್ವ, ಹಾಗಾಗಿ ಅವ್ರು ತಿನ್ನಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ವೈಟ್ ರೈಸ್ನು ಕೂಡ ಹಾಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಇವತ್ತು ಸ್ವಲ್ಪ ಕಾಯಿ ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ. ಕಾಯಿ ಮತ್ತು ಕಡಲೆ ಬೀಜ, ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಈ ರೀತಿ ಜೀರಿಗೆ, ಮೆಣಸು ಇದನ್ನೆಲ್ಲ ಕುಟ್ಕೊಂಡು ಸ್ವಲ್ಪ ಏನು ಹೆಲ್ದಿ ಇದೆಯೋ ಅದನ್ನೆಲ್ಲಾನು ಹಾಕೊಂಡು ಪುದೀನ ಮತ್ತೆ ಕೊತ್ತಂಬರಿ ಸೊಪ್ಪು ಈ ಥರ ಎಲ್ಲ ಹಾಕೊಂಡು ಚಟ್ನಿನ ಮಾಡ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗಿತ್ತು ಚಟ್ನಿ ಅಂತೂ. ಬ್ರೇಕ್ಫಾಸ್ಟ್ನ ಮುಗಿಸಿದ ನಂತರ ಇವತ್ತಂತೂ ಸಿಕ್ಕಾಬಟ್ಟೆ ಕೆಲಸ ಆಯಿತು. ಇನ್ನೇನು ಹಬ್ಬ ಹತ್ರ ಬರ್ತಿದೆ ಅನ್ನಂಗೆ ನನಗೆ ತುಂಬ ಟೆನ್ಷನ್ ಆಗ್ತಿದೆ. <laughs> ಬಟ್ಟೆಗಳು ತುಂಬ ಸ್ಟಿಚಿಂಗ್ ಮಾಡೋದಿದೆ. ಅದ್ರ ಜೊತೆ ಅದ್ರ ನಡುವೆ ಒಂದಷ್ಟು ಎಕ್ಸ್ಟ್ರಾ ಟಾಪ್ಸ್ಗಳು ಅದು ಇದು ಅಂತ ತಗೊಂಡಿರ್ತಾರಲ್ವ, ಅದನ್ನು ಕೂಡ ಸ್ಟಿಚ್ ಮಾಡೋದಿರುತ್ತೆ. ಹಾಗಾಗಿ ಇವತ್ತು ಬ್ರೇಕ್ಫಾಸ್ಟ್ ಮುಗಿಸಿದ ತಕ್ಷಣನೇ ಕುತ್ಕೊಂಡ್ಬಿಟ್ಟಿದ್ದೀನಿ. ಸ್ವಲ್ಪ ಟೈಮ್ ಸಿಕ್ಕಿದ್ರು ಸಾಕು, ಬರೀ ಸ್ಟಿಚಿಂಗಲ್ಲೇ ನನ್ನ ಟೈಮ್ ಮುಗ್ದೋಗ್ತಾ ಇದೆ ಇವತ್ತು. ಸೊ ಹಾಗಾಗಿ ತುಂಬ ಇವತ್ತು ಟೆ ನಾನು ಟೈಮ್ ಜಾಸ್ತಿ ನಾನು ಸ್ಟಿಚಿಂಗಿಗೆ ಕೊಟ್ಟಿದ್ದೀನಿ. ಅದ್ರ ನಡುವೆ ನಾನು ಸ್ಟಿಚಿಂಗ್ ಮಾಡುವಾಗ ನಾನು ತೋರಿಸಿರ್ಬೋದು ನಿಮಗೆ, ತುಂಬ ನೀರನ್ನ ತಗೊಳ್ತಾ ಇರ್ತೀನಿ. ಸ್ಟಿಚಿಂಗ್ ಮಾಡೋದಕ್ಕೆ ಅಂತ ಕುತ್ಕೊಂಡ್ರೆ ಅದು ಮುಗಿಯೋವರೆಗೂ ಹೆದಳೋದಕ್ಕೆ ಮನಸ್ಸೇ ಆಗೋದಿಲ್ಲ. ಅಂಥ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂದರೆ ಊಟನೂ ಟೈಮ್ ಕರೆಕ್ಟಾಗಿ ತಿನ್ನೋದಿಲ್ಲ, ನೀರನ್ನ ಟೈಮ್ ಕರೆಕ್ಟಾಗಿ ತಗೊಳ್ಳೋದಿಲ್ಲ. ಹಿಂಗಿರುವಾಗ ನನ್ನ ವೆಯ್ಟ್ ಲಾಸ್ ಜರ್ನಿನ ನಾನು ಯಾವ ರೀತಿ ಮಾಡ್ಕೋತಿದ್ದೀನಿ ಅಂದರೆ, ಟೈಮ್ ಕರೆಕ್ಟಾಗಿ ಬೆಲ್ ಹೊಡೆದಂಗೆ ಅಲಾರಾಮ್ ಇಟ್ಕೊಂಡ್ಬಿಡ್ತಾ ಇದ್ದೀನಿ. ಅಲಾರಾಮ್ it ಏಕೆಂದರೆ ನಮಗೆ ಗೊತ್ತಾಗಲ್ಲ ಟೈಮಿಂಗ್ಸು ಅಷ್ಟೊತ್ತಿಗೆ ಕರೆಕ್ಟಾಗಿ ಹೋಗಬೇಕು ಅನ್ನೋದು. ಈವನ್ ಹೊಟ್ಟೆ ಹಸುರು ಕೂಡ ಫಸ್ಟ್ ಕೆಲಸ ಮುಗಿಲಿ ಕೆಲಸ ಮುಗಿಲಿ ಅನ್ನೋ ಥರನೇ ಇರುತ್ತೆ ನಮ್ಮ ಮೈಂಡು. ಅದಕ್ಕೆ ನಾನೇನು ಮಾಡಿದ್ದೀನಿ, ನನ್ನ ಮೊಬೈಲಲ್ಲಿ ಅಲಾರಾಮ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಒನ್ ತರ್ಟಿಗೆ ಕರೆಕ್ಟಾಗಿ ಲೆವೆನ್ ತರ್ಟಿಗೆಲ್ಲ ಸ್ನ್ಯಾಕ್ಸ್ ತೊಗೋಬೇಕು ಈ ರೀತಿ. ಅದು ಅಲಾರಾಮ್ ಆಗದಿ ಆಗ್ತಿದ್ದಂಗೆ ನಾನು ಹೋಗ್ಬಿಟ್ಟು ಊಟ ಮಾಡಿಕೊಂಡು ಬರ್ತೀನಿ. ಮತ್ತು ಹಾಗೆ ಸ್ವಲ್ಪ ನೀರನ್ನು ಕೂಡ ತುಂಬಾ ತಗೊಳ್ತಾ ಇದ್ದೀನಿ. ನಾವೀಗ ಈ ರೀತಿ ತುಂಬ ಸ್ಟಿಚಿಂಗಲ್ಲಿ ಕುತ್ಕೊಂಡು ಯಾವಾಗೂ ಕಂಟಿನ್ಯೂಸ್ ಆಗಿ ಸ್ಟಿಚ್ ಮಾಡ್ತಾನೆ ಇದ್ವಿ ಅಂದರೆ ಬ್ಯಾಕ್ ಪೇನ್ ಬರುತ್ತೆ. ಮತ್ತು ತುಂಬ ಬೇರೆ ಬೇರೆ ಕಾಯಿಲೆಗಳಿಗೆ ಇದು ಒಂದು ಅವಕಾಶನೂ ಕೂಡ ಆಗುತ್ತೆ ನಾವು ಕೂತಂಗೆ ಕೂತಿದ್ರೆ. ಸೊ ಹಾಗಾಗಿ ನಾನು ಸ್ವಲ್ಪ ಚೆನ್ನಾಗಿ ನೀರನ್ನು ಕುಡಿತಾ ಇದ್ದೀನಿ. ನೀರನ್ನ ಕುಡಿದಷ್ಟು ತುಂಬ ಒಳ್ಳೆಯದು. ಆ ಮಿಷಿನ್ ಮೇಲೆ ಕೂತ್ಕೊಂಡು ವರ್ಕ್ ಮಾಡೋರು ಸ್ವಲ್ಪ ಚೆನ್ನಾಗಿ ನೀರನ್ನ ಕುಡೀರಿ, ಯಾಕೆಂದ್ರೆ ಮುಂದಿನ ಪ್ರಾಬ್ಲಮ್ನ ನೀವೇ ಎದುರಿಸ್ಬೇಕಾಗುತ್ತೆ. ಹಾಗೆ ಇವತ್ತು ನಾನು ಒಂದು ಟಿಪ್ಸ್ ಹೇಳ್ಬೇಕಂತ ಅನ್ಕೊಂಡಿದ್ದೀನಿ, ಸುಮಾರು ಜನಕ್ಕೆ ಇದು ಹೆಲ್ಪ್ ಆಗುತ್ತೆ.
ನಾವು ಎಷ್ಟೇ ಎಜುಕೇಟೆಡ್ ಆಗಿದ್ರೂ ಕೂಡ ನಾವು ಕೆಲವೊಂದನ್ನು ಅಭ್ಯಾಸ ಮಾಡ್ಕೊಳ್ಳೋದಿಲ್ಲ, ಒಳ್ಳೇದು ಯಾವುದನ್ನು ನಾವು ತಗೊಳ್ಳೋದಿಲ್ಲ, ಕೆಟ್ಟದಾದರೆ ಬೇಗ ತಗೊಳ್ತೀವಿ. ಸೊ ಹಾಗಾಗಿ ಇವತ್ತು ಒಂದು ಒಳ್ಳೆ ವಿಷಯವನ್ನ ನಾನು ಮಾತಾಡ್ಬೇಕಂತ ಅನ್ಕೊಂಡಿದ್ದೀನಿ. ಇದು ಬರೀ ಸ್ಟಿಚಿಂಗ್ ಮಾಡೋರಿಗೆ ಅಂತ ಅಲ್ಲ, ಪ್ರತಿ ಒಬ್ಬೊಬ್ಬ ಮನುಷ್ಯನಿಗೂ ಕೂಡ ಇದು ಹೆಲ್ಪ್ ಆಗುವಂತಹ ಟಿಪ್ಸ್ ಅಂತಾನೆ ಹೇಳ್ತೀನಿ. ಆ, ದಯವಿಟ್ಟು ಈ ಟಿಪ್ಸನ್ನ ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾನು ಯಾಕೆ ಇಷ್ಟು ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂದ್ರೆ, ಒಂದೊಂದು ಜೀವ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಒಬ್ರೊಬ್ರ ಜೀವನನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಬ್ರಿಗಿನ್ ಒಬ್ರನ್ನ ನಂಬ್ಕೊಂಡು ಎಷ್ಟೋ ಜೀವಗಳು ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರ ಇಷ್ಟು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ನಾನೇ ನನ್ನ ಸುತ್ತಮುತ್ತ ನೋಡ್ತಿರುವಂಥದ್ದನ್ನ ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನನ್ನ ವಿಡಿಯೋದಲ್ಲಿ. ದಯವಿಟ್ಟು ಇದನ್ನ ಫಾಲೋ ಮಾಡಿ. ಆ ಟಿಪ್ಸ್ ಏನಪ್ಪಾ ಅಂತಂದ್ರೆ, ನಾವು ಸ್ಟಿಚಿಂಗ್ ಮಾಡೋರಿಗೆ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಆಗ್ಬೋದು ಇದು. ಸೊ ಹಾಗಾಗಿ ಇದನ್ನ ಫಸ್ಟ್ ಹೈಲೈಟ್ ಮಾಡಿ ಹೇಳ್ತಾ ಇದ್ದೀನಿ. ಸ್ಟಿಚಿಂಗ್ ಮಾಡೋರು ನಾವು ಮಿಷಿನ್ಗೆ ತುಂಬಾ ಹತ್ರವಾಗಿ ಕುತ್ಕೊಂಡು ಸ್ಟಿಚ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಮಾಸ್ಕನ್ನು ಯೂಸ್ ಮಾಡಿಕೊಂಡು ಸ್ಟಿಚ್ ಮಾಡೋದು ತುಂಬಾನೇ ಒಳ್ಳೇದು. ಯಾಕೆಂತ ಹೇಳೋದಾದ್ರೆ, ಸ್ಟಿಚಿಂಗ್ ಮಾಡುವಾಗ ತುಂಬಾ ಡಸ್ಟ್ ಎದ್ದೇಳುತ್ತೆ. ಅದು ನಮ್ಮ ಕಣ್ಣಿಗೆ ಕಾಣದೇ ಇರೋಷ್ಟು ಸಣ್ಣ ಡಸ್ಟ್ ಆಗಿರೋದ್ರಿಂದ ನಮ್ಮ ಮೂಗಿಗೆ ಬೇಗನೆ ಹೋಗುತ್ತೆ, ಹಾಗೆ ನಮ್ಮ ಬಾಯಿಗೂ ಕೂಡ ಬೇಗ ಹೋಗುತ್ತೆ. ನಾವು ತುಂಬಾನೇ ಬೇಗನೆ, ಯಾಕೆಂದ್ರೆ ಅದು ಹತ್ರದಲ್ಲೇ ಕೂತು ಸ್ಟಿಚ್ ಮಾಡ್ತಿರುವಾಗ ಬ್ರೀತಿಂಗ್ ಮಾಡ್ತಾ ಇರ್ತೀವಿ. ಸೊ ಆ ಉಸಿರಾಟದಲ್ಲಿ ಬೇಗ ನಮಗೆ ಡಸ್ಟು ಒಳಗಡೆ ಹೋಗಿ ಸೇರೋದಕ್ಕೆ ಅದಕ್ಕೆ ಹೆಲ್ಪ್ ಆಗಿಬಿಡುತ್ತೆ. ಸೊ ಹಾಗಾಗಿ ದಯವಿಟ್ಟು ಇದನ್ನ ಯೂಸ್ ಮಾಡಿ. ಮಾಸ್ಕಿಂದ ನಮ್ಗೆ ಎಷ್ಟೋ ಡಸ್ಟನ್ನ ಅವಾಯ್ಡ್ ಮಾಡ್ಬೋದು ನಾವು. ನಾನ್ ಕಂಡಾಗೆ ಒಂದೊಂದು ಮನೆಯಲ್ಲೂ ಕೂಡ ಒಂದೊಂದು ಮಿಷಿನ್ ಅಂತ ಇದ್ದೇ ಇರುತ್ತೆ. ಸೊ ಪ್ರತಿಯೊಬ್ರು ಹೆಣ್ಮಕ್ಳು ಮಿಷಿನ್ನ ಯೂಸ್ ಮಾಡ್ತಾ ಇರ್ತೀವಿ ಅಂದಾಗ ನಾವು ಒಂದು ಐದು ನಿಮಿಷ ಕೂತು ಎದಲ್ತೀವಿ ಅಂದ್ರೂ ಕೂಡ ಅದರಿಂದ ನಾವು ಎಷ್ಟೋ ಡಸ್ಟನ್ನ ನಾವು ಕನ್ಸ್ಯೂಮ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಮಾಸ್ಕನ್ನ ಯೂಸ್ ಮಾಡಿ. ಹೆಣ್ಮಕ್ಳೇ ಆಗಿರಲಿ ಗಂಡ್ಮಕ್ಳೇ ಆಗಿರಲಿ, ಅವ್ರವ್ರ ಜೀವ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು, ಯಾಕೆಂದರೆ ನಾನು ಸುತ್ತಮುತ್ತ ನೋಡಿದ್ದೀನಿ, ಕೇಳ್ತಾ ಇದ್ದೀನಿ. ಈಗ ಈವನ್ ಒಂದು ಎಕ್ಸಾಂಪಲ್ಲು, ಮೊನ್ನೆ ಯಾರೋ ಸತ್ತೋದ್ರು, ಯಾಕೆ ಸತ್ತೋದ್ರು ಅಂತ ಕೇಳಿದ್ವಿ, ಕೇಳ್ಪಟ್ವಿ. ಅವ್ರಿಗೆ ತುಂಬ ಕೆಮ್ಮು ಬರ್ತಾ ಇತ್ತಂತೆ, ಅದಕ್ಕೆ ಸತ್ತೋದ್ರು. ಕೆಮ್ಮು ಎಲ್ಲಿಂದ ಬಂತು, ಹೇಗೆ ಬಂತು? ಡಸ್ಟಿಂದ ಬಂತು. ಏನು ವರ್ಕ್ ಮಾಡ್ತಿದ್ರು ಅವರು? ಸ್ಕೂಲಲ್ಲಿ ಕಸ ಗುಡಿಸ್ತಾ ಇದ್ರು. ಈ ಈ ಥರ ನೋಡಿ, ಅವರು ಏನೋ ಒಂದು ಕಷ್ಟ ಬಡತನದಿಂದ ಬಂದಿರ್ತಾರೆ. ಸೊ ಅದನ್ನ ನೀಗಿಸ್ಕೊಳ್ಳೋಕ್ಕೋಸ್ಕರ ಅವರು ಕಸ ಗುಡ್ಸೋದು ಅಥವಾ ಇನ್ನೊಂದೇನೋ ಕೆಲಸ ಮಾಡೋದಕ್ಕೆ ಸೇರ್ಕೊಂತಾರೆ. ಅದರಿಂದ ಒಂದು ಜೀವನೇ ಹೋಯ್ತು ಅಂತಂದ್ರೆ ಜೀವನ ಹೇಗ್ ಮಾಡೋದು? ತುಂಬಾ ಕಷ್ಟ ಆಗುತ್ತಲ್ವಾ? ಸೊ ಆದ್ರೂ ಕೂಡ ನಾವು ಜೀವನ ಮಾಡ್ಲೇಬೇಕು, ವಿಧಿ ಇಲ್ಲ. ಹಾಗಂತ ನಾವು ಬಿಟ್ಟಿರಕ್ಕಾಗೋದಿಲ್ಲ. ಅದನ್ನ ನಾವು ಯಾವ ರೀತಿಯಾಗಿ ನಾವು ನಮ್ಮ ಬಾಡಿನ ಸೇಫ್ ಆಗಿ ಇಟ್ಕೊಂಡು, ನಾವು ಹೆಲ್ತ್ನ ಚೆನ್ನಾಗಿ ಇಟ್ಕೊಂಡು ನಾವು ಕೆಲಸ ಮಾಡಬೇಕು. ಆ ರೀತಿ ನಾವು ಮಾಡಿದ್ರೆ ಏನೂ ತೊಂದರೆ ಆಗೋದಿಲ್ಲ. ಮಾಸ್ಕಿನ ನಾವು ಎಷ್ಟು ಅವಾಯ್ಡ್ ಮಾಡ್ಬೋದು ಈ ಡಸ್ಟನ್ನ, ಧೂಳನ್ನ. ದಯವಿಟ್ಟು ಇದನ್ನ ಇವತ್ತು ನನ್ನ ವಿಡಿಯೋದಲ್ಲಿ ಈ ಮೆಸೇಜ್ನ ನಾನು ಕೊಡಲೇಬೇಕು, ಸುಮಾರು ಜನಕ್ಕೆ ತಲುಪಬೇಕು. ನಾನೊಬ್ಳಷ್ಟೇ ಚೆನ್ನಾಗಿರೋದಲ್ಲ, ನನ್ನ ಕುಟುಂಬದವರು, ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರು ಕೂಡ ಚೆನ್ನಾಗಿರ್ಬೇಕು, ಅವ್ರ ಫ್ಯಾಮಿಲಿಯವರು ಕೂಡ ಚೆನ್ನಾಗಿರ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಮೆಸೇಜನ್ನ ನಾನು ಪಾಸ್ ಮಾಡ್ತೀನಿ. ದಯವಿಟ್ಟು ಇದನ್ನ ಒಂದು ಸೀರಿಯಸ್ ಆಗಿ ತಗೊಳ್ಳಿ. ಸೊ ದಯವಿಟ್ಟು ಇದನ್ನ ಸೀರಿಯಸ್ ಆಗಿ ತಗೊಳ್ಳಿ, ಯಾವುದೇ ರೀತಿ ನೆಗ್ಲೆಕ್ಟ್ ಮಾಡಬೇಡಿ. ಪ್ರತಿಯೊಬ್ಬರಿಗೂ ಅವ್ರವ್ರ ಜೀವ ಇಂಪಾರ್ಟೆಂಟು. ಒಂದು ಜೀವನ ನಂಬ್ಕೊಂಡು ಎಷ್ಟೋ ಜನ ಇರ್ತಾರೆ. ಸೊ ನೆಗ್ಲೆಕ್ಟ್ ಮಾಡಬೇಡಿ. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಆಚೆ ಹೋಗ್ಬಿಟ್ಟು ದುಡಿಲೇಬೇಕು, ಪ್ರತಿಯೊಬ್ಬರೂ ಕೂಡ ದುಡಿಲೇಬೇಕು. ಅಂಥವ್ರು ಪ್ರತಿಯೊಬ್ಬರು ಕೂಡ ಅವ್ರವ್ರ ಹೆಲ್ತನ್ನ ಚೆನ್ನಾಗಿ ಇಟ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ದುಡಿಮೆ ಎಷ್ಟು ಇಂಪಾರ್ಟೆಂಟೋ ಹೆಲ್ತು ಕೂಡ ಅಷ್ಟೇ ಇಂಪಾರ್ಟೆಂಟು. ದಯವಿಟ್ಟು ಬರೀ ಇದು ಸ್ಟಿಚಿಂಗ್ ಅವ್ರಿಗೆ ಮಾತ್ರನೇ ಅನ್ವಯಿಸೋದಿಲ್ಲ, ಪ್ರತಿಯೊಬ್ಬರಿಗೂ ಅನ್ವಯಿಸುತ್ತೆ. ನಾನು ಒತ್ತಿ ಒತ್ತಿ ಪದೇ ಪದೇ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವಾಗ ಮನೆ ಕಟ್ಟೋರ್ನ ನೋಡ್ಬೋದು, ಅದರಿಂದ ಜಲ್ಲಿ ಕಲ್ಲಿಂದ ಮಣ್ಣಿಂದ ಸಿಮೆಂಟ್ ಎಲ್ಲ ಬಳಸ್ತಾ ಇರ್ತಾರೆ. ಸೊ ಅದರಿಂದ ಎಷ್ಟು ಧೂಳೆಲ್ಲ ಎದ್ದೇಳುತ್ತಲ್ವ, ಅಂಥವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಮಾಸ್ಕ್ ಅನ್ನೋದು. ಗಾರೆ ಕೆಲಸದವರು ಅವ್ರೇನು ಮನುಷ್ಯರಲ್ವಾ, ಅವರು ಕೂಡ ಮನುಷ್ಯರು ತಾನೇ, ಆದರೆ ಅವರು ಅದನ್ನು ಯೂಸ್ ಮಾಡೋದೇ ಇಲ್ಲ. ಬಟ್ ಆದರೆ ದಯವಿಟ್ಟು ಈ ವಿಡಿಯೋಯಿಂದ ಇದೊಂದು ಹೆಲ್ಪ್ ಆಗಬೇಕು ಅಂತ ನಾನು ಬೇಡ್ಕೋತಾ ಇದ್ದೀನಿ. ಎಲ್ಲರೂ ಮಾಸ್ಕ್ನ ಯೂಸ್ ಮಾಡಿ. ಬರೀ ಕೋವಿಡಲ್ಲಿ ಮಾತ್ರ ಬಂದು ಅದು ನಾವು ಯೂಸ್ ಮಾಡಬೇಕಾಗಿತ್ತು, ಕೋವಿಡ್ ಹೊರ್ಟೋಯ್ತಲ್ಲ ಇವಾಗ ಎಂತಕ್ಕೆ ಯೂಸ್ ಮಾಡಬೇಕು, ಅದನ್ನ ಹಾಕೊಂಡ್ರೆ ಸರಿಯಾಗಿ ಉಸಿರೇ ಆಡೋಕ್ಕಾಗೋದಿಲ್ಲ, ಹೇಗೆ ಹಾಕೊಳ್ಳೋಕ್ಕಾಗುತ್ತೆ, ನನ್ನ ಕೈಲಂತೂ ಆಗೋದಿಲ್ಲ ಅಂತ ನೀವು ಈ ಥರ ಅವಾಯ್ಡ್ ಮಾಡ್ಬೋದು. ಹಾಗನ್ಕೊಂಡು ನೀವು ಅದನ್ನು ಅವಾಯ್ಡ್ ಮಾಡೋಕ್ಕೋದ್ರೆ ನಾಳೆ ದಿನ ನೀವೇ ಇರೋದಿಲ್ದ ನೀವೇ ಇಲ್ದಿರಂಗೆ ಆಗೋಗ್ತೀರಾ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಇದೊಂದನ್ನು ಅಭ್ಯಾಸ ಮಾಡ್ಕೊಳ್ಳಿ ಎಲ್ರೂ. ಇದ್ರ ಬಗ್ಗೆ ತುಂಬ ಕುಯ್ತಾ ಇದ್ದೀನಿ ಅಂತ ಅನ್ಕೋಬೇಡಿ, ಒಂದು ನಿಮಿಷ ಯೋಚನೆ ಮಾಡಿ. ನಾವು ಎಷ್ಟೇ ಓದಿದ್ರು ಎಷ್ಟೇ ಎಜುಕೇಟೆಡ್ ಆಗಿದ್ರು ಏನು ಯೂಸ್ ಆಯಿತು, ಎಲ್ಲ ಅಷ್ಟೇನೆ. ನಮ್ಮ ಬುಡಕ್ಕೆ ಬರೋವರೆಗೂ ನಮ್ಗದು ಗೊತ್ತಾಗೋದಿಲ್ಲ. ನಮ್ಮ ನಮ್ಮ ಬುಡಕ್ಕೆ ಬಂದಾಗ್ಲೇ ನಮಗೆ ಹೌದು ಅವತ್ತು ಅವ್ರು ಇವ್ರು ಹೇಳಿದ್ರು ಒಳ್ಳೇದು, ಒಳ್ಳೆ ವಿಷಯ ಹೇಳಿದ್ರು, ನಾವು ತಗೊಳ್ಳಿಲ್ಲ, ನೆಗ್ಲೆಕ್ಟ್ ಮಾಡಿದ್ವಿ ಅಂತ. ಸೊ ನಮ್ಮಲ್ಲೇ ಯಾರನ್ನೋ ಒಬ್ರನ್ನ ನಾವು ಕಳ್ಕೊಂಡಾಗ ಯಾವ ವಿಷಯಕ್ಕೆ ಅಂತ ಮೂಲವಾಗಿ ಹುಡುಕ್ದಾಗ ನಮ್ಗೆ ಗೊತ್ತಾಗುತ್ತಲ್ವ, ಅದ್ರ ಅದ್ರ ನೋವನ್ನ ಯಾವತ್ತೂ ನಾವು ಸಹಿಸ್ಕೊಳಕ್ ಆಗೋದೇ ಇಲ್ಲ. ಇಷ್ಟು ಸಣ್ಣ ಸಣ್ಣ ವಿಷಯ, ಇಷ್ಟು ಸಣ್ಣ ವಿಷಯಕ್ಕೆ ನಾವು ಇಷ್ಟು ಒಂದು ಜೀವನ ಕಳ್ಕೊಳ್ಳೋ ಥರ ಆಗೋಯ್ತಲ್ಲ. ಅವತ್ತೇ ನಾನು ತುಂಬ ಕೇರ್ಫುಲ್ ಆಗಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ನನಗೆ ಬರ್ತಾನೆ ಇರಲಿಲ್ಲ ಅಂತ. ಆಮೇಲೆ ಹತ್ತು ಕೊರ್ಗಿ ಕಣ್ಣೀರು ಹಾಕಿದ್ರೆ ಸತ್ತೋರು ಮತ್ತೆ ವಾಪಸ್ ಬರೋದಿಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ, ಆಳವಾಗಿ ಯೋಚನೆ ಮಾಡಿ. ಸೊ ಅಟ್ಲೀಸ್ಟ್ ಒಂದು ಮಾಸ್ಕ್ ಹಾಕೊಳ್ಳೋದ್ರಿಂದ ನೀವು ಸತ್ತೋಗೋದಿಲ್ಲ ಅಲ್ವಾ. ಸೊ ನಿಮ್ಮ ಜೀವ ಉಳಿಸೋ ಅಂಥದನ್ನು ಯಾಕೆ ನೀವು ಸ್ವಲ್ಪ ಕಷ್ಟ ಆದರೂ ಹಾಕೊಳ್ಳೋಕ್ಕೆ ಇದು ಮಾಡ್ತೀರಾ, ಕಷ್ಟಪಡ್ತೀರಾ? ಸೊ ಯೂಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ವಿಡಿಯೋದಲ್ಲಿ ನಾನು ಕೊಟ್ಟಂಥ ಮೆಸೇಜ್ ಆಗಿರ್ಬೋದು, ಟಿಪ್ಸ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಯಾರೋ ಬಂದು ನಮ್ಮ ಜೀವನ ಉಳಿಸ್ಕೊಡೋದಿಲ್ಲ, ನಮ್ಮ ಜೀವನ ನಮ್ಮ ಜೀವನನ ನಾವೇ ಉಳಿಸ್ಕೋಬೇಕು. ದಯವಿಟ್ಟು ಇದನ್ನು ಫಾಲೋ ಮಾಡಿ, ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye, thanks for watching.